ಏಕೆ ಸುರಿಯುವೆ ಮಳೆಯೇ ನಿರತವು ಸಾಕು ನಿಲ್ಲಿಸುದಾರೆಯ. ಏಕೆ ಸುರಿಯುವೆ ಮಳೆಯೇ ನಿರತವು ಸಾಕು ನಿಲ್ಲಿಸುದಾರೆಯ. ಬೇಕು ಹಿತಮಿತ ನಿನ್ನ ಹನಿಗಳು ಜೀಕು ಹಸುರಿನ ಭಾವವ, ಜೀಕು ಹಸುರಿನ ಭಾವವ. ಬಿಡದೆ ಸುರಿಯುವ ವರ್ಷಧಾರೆಗೆ ನಡುಗಿ ಹೋಗಿದೆ ತನುಮನ. ನಡುವೆ ಬಿಸಿಲಿನ ಝಳವು ಬೇಕಿದೆ ಬವಣೆ ನೀಗಿಸು ವರ್ಷವೇ, ಬವಣೆ ನೀಗಿಸು ವರ್ಷವೇ. ಏಕೆ ಸುರಿಯುವೆ ಮಳೆಯೇ ನಿರತವು ಸಾಕು ನಿಲ್ಲಿಸುದಾರೆಯ. ಬೆಳೆದ ರೈತನ ಮನವು ಬಾಡಿದೆ ಬೆಳೆಯು ಕೊಚ್ಚುತ್ತ ಹೋಗಲು, ಬೆಳೆಸಬೇಕಿದೆ ಬದುಕ ನೆಟ್ಟಗೆ ಗಳಿಸಿ ನಿನ್ನಯ ಅಭಯವ. ಏಕೆ ಸುರಿಯುವೆ ಮಳೆಯೇ ನಿರತವು ಸಾಕು ನಿಲ್ಲಿಸುದಾರೆಯ. ಹೊಳೆಯು ತುಂಬುತ್ತ ಹರಿದು ಸಾಗಿದೆ ಕೆಂಪು ಬಣ್ಣದ ಜಲದಲ್ಲಿ, ಕೊಳೆಯ ರೋಗದ ಬಾಧೆ ಕಂಗಿಗೆ ನಾಳೆ ಚಿಂತೆಯು ಮನದಲ್ಲಿ. ಏಕೆ ಸುರಿಯುವೆ ಮಳೆಯೇ ನಿರತವು ಸಾಕು ನಿಲ್ಲಿಸುದಾರೆಯ. ಕರುಣೆ ತೋರೆಯ ವರುಣ ದೇವನೇ ಸರಿಸಿ ಬಿಡುವೆಯ ಚಿಂತೆಯ, ಬರದ ಕಾಲವು ಬಾರದಂತೆಯೇ ಸುರಿದು ಹಿತವನು ತರುವೆಯ, ಸುರಿದು ಹಿತವನು ತರುವೆಯ. ಏಕೆ ಸುರಿಯುವೆ ಮಳೆಯೇ ನಿರತವು ಸಾಕು ನಿಲ್ಲಿಸುದಾರೆಯ. ಬೇಕು ಹಿತಮಿತ ನಿನ್ನ ಹನಿಗಳು ಜೀಕು ಹಸುರಿನ ಭಾವವ. ಏಕೆ ಸುರಿಯುವೆ ಮಳೆಯೇ ನಿರತವು ಸಾಕು ನಿಲ್ಲಿಸುದಾರೆಯ, ಸಾಕು ನಿಲ್ಲಿಸುದಾರೆಯ.